ಹಲೋ ಬ್ರದರ್ ಆ್ಯಂಡ್ ಸಿಸ್ಟರ್ಸ್, ಇವತ್ತು ಲಕ್ಷ್ಮೀ ಗುಡಿಗೆ ಬಂದಿದ್ದು. ಲಕ್ಷ್ಮೀ ಗುಡಿ ಮತ್ತು ಹನುಮಂತ ದೇವಸ್ಥಾನಕ್ಕೆ ಬಂದಿದ್ದು. ಗುಡಿ ಚಂದಿದೆ ಅಲ್ವಾ? ಸೂಪರ್ ಪ್ಲೇಸ್, ಸೂಪರ್ ಪ್ಲೇಸ್ ಇದೆ. Super place. ಮತ್ತು ಲಕ್ಷ್ಮೀ ಗುಡಿ ಒಳಗೆ ಗರ್ಭಗುಡಿ ಒಳಗೆ ಪ್ರವೇಶ ಇಲ್ಲ, ಸುಮ್ಮ ಅಷ್ಟೇ ನಮಸ್ಕಾರ ಮಾಡಿ ಬಂದೀವಿ ಅಷ್ಟೇ. ಪ್ರಸಾದನ ಕೊಟ್ಟರು ಹಂಗೆ ಇವಾಗ. ದೊಡ್ಡ ದೇವಸ್ಥಾನ ಇದು. ಪ್ರಸಾದನ ಕೊಟ್ಟರು ನೋಡಿ ಇಲ್ಲಿ, ನೋಡ್ರಿಲ್ರಿ ಪ್ರಸಾದನ ಕೊಟ್ಟರು.
ನಾನು ನಾಷ್ಟ ಮಾಡಿ ಈಗ ಹನುಮಂತ ದೇವಸ್ಥಾನ ಲೈವ್ ಹನುಮಂತ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು, ಅಲ್ಲಿ ಲೈವ್ ಮಾಡಿದೆ. ಮತ್ತು ಇಲ್ಲಿ ಲಕ್ಷ್ಮೀ ದೇವಸ್ಥಾನ ಬಂದಿದ್ದೆ. ಲಕ್ಷ್ಮೀ ದೇವಸ್ಥಾನ ವಿಡಿಯೋ ವಿಡಿಯೋ ಮಾಡಕತ್ತಿದೆ. ದೊಡ್ಡ ದೇವಸ್ಥಾನ ಇದೆ. ಓಕೆ, ಇದು ಪ್ರಸಾದ ಮನೆಗೆ ಹೋಗಿ ಕುಡಿಬೇಕು, ಅದು ತಿನ್ನೋದಿಲ್ಲ ಇದು. ಓಕೆ, ಬಾಯ್, ಮತ್ತೆ ಸಿಗ್ತೀನಿ, ಟೇಕ್ ಕೇರ್. ಮತ್ತೆ ಸಿಗ್ತೀನಿ, ಬಾಯ್, ಟೇಕ್ ಕೇರ್. ವಿಡಿಯೋ ವಿಡಿಯೋ ವಿಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಮಧು ಚೇತುಗೂ ಸಪೋರ್ಟ್ ಮಾಡಿ. ಬಾಯ್, ಟೇಕ್ ಕೇರ್.